ಶುಕ್ರವಾರ ಮಂಗಳವಾರ ಹಬ್ಬಗಳೇ ಬಂತು ಅಂದರೆ ಹೆಣ್ಮಕ್ಳಿಗೆ ಈ ಪೂಜೆ ರೂಮ್ ಕ್ಲೀನ್ ಮಾಡೋದು ಭಾಳನೇ ದೊಡ್ಡ ಟಾಸ್ಕ್. ಅಂಥದ್ರಲ್ಲಿ ಅದು ಈ ರೀತಿ ಇಷ್ಟೊಂದು ಕಲೆಗಟ್ಬಿಟ್ರೆ ಪಾತ್ರೆ ಅಳುನೇ ಬರುತ್ತೆ, ತುಂಬ ಕಷ್ಟ ಉಜ್ಜೋದು. ಹುಣಸೆಹಣ್ಣು ಉಪ್ಪು ಎಲ್ಲ ಹಾಕಿ ಉಜ್ಜಿ ಅಪ್ಪಕ್ಕ ರಟ್ಟೆನೇ ಒಡ್ತಾ ಬರುತ್ತೆ. ಅದಕ್ಕಿಂತ ನಾನಿವತ್ತು ತೋರಿಸ್ತಾ ಇರೋ ವಿಧಾನದಲ್ಲಿ ನೀವು ದೇವ್ರ ಪಾತ್ರೆಗಳನ್ನು ತೊಳ್ಕೊಳ್ಳಿ, ಭಾಳ ಸುಲಭ, ಉಜ್ಜೋ ಅಂಥ ಅವಶ್ಯಕತೆಯೇ ಇರಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ ಪಾತ್ರೆ ಅಂತ. ನಾನಲ್ಲೇ ಸುಮಾರು ಒಂದು ಹತ್ತು ಹನ್ನೆರಡು ದಿನ ಆಗಿತ್ತು ಪೂಜೆ ಮಾಡಿ. ನಮ್ಮ ಮನೇಲಿ ಒಂದು ಸೂತ್ಕ ಇತ್ತು ಅಂತೇಳಿ ನಾವು ಪೂಜೆ ಏನೂ ಮಾಡಿರಲಿಲ್ಲ. ಅದಾದಮೇಲೆ ಇವತ್ತು ಪೂಜೆನ ಮಾಡೋಕ್ಕೆ ಅಂತ ಪಾತ್ರೆಗಳನ್ನೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಇದೊಂದು ಕೇಳಿದ್ರಲ್ವ ತುಂಬ ಜನ ಕಮೆಂಟ್ ಮಾಡಿ ಪೂಜಾ ಸಾಮಗ್ರಿಗಳನ್ನೆಲ್ಲ ಯಾವ ರೀತಿ ತೊಳಿಬೇಕು ಅಂತ, ಹಂಗಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಈ ಥರ ಒಂದು ದೊಡ್ಡ ಪಾತ್ರೆ ತೊಗೊಂಡು ಅದಕ್ಕೆ ನೀರನ್ನ ತುಂಬಿಸ್ಕೊಂಡಿದ್ದೀನಿ. ಪೂರ್ತಿ ನಿಮ್ಮ ಮನೇಲಿ ಪಾತ್ರೆ ಎಷ್ಟಿದೆ ಅಷ್ಟು ನೀರನ್ನ ತಗೊಳ್ಳಿ, ಆ ಮುಳುಗೋವರೆಗೂ ಆಗಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಮೂರು ಚಮಚ ಆಗುವಷ್ಟು ಕಲ್ಲುಪ್ಪನ್ನ ತೊಗೊಂಡಿದ್ದೀನಿ. ಕಲ್ಲುಪ್ಪನ್ನೇ ತೊಗೊಳ್ಳಿ, ಪುಡಿ ಉಪ್ಪು ಬೇಡ, ಕಲ್ಲುಪ್ಪೇ ಇರಲಿ. ನಿಮ್ಮ ಕ್ವಾಂಟಿಟಿ ನೀವು ನೋಡಿಕೊಂಡು ತಗೊಳ್ಳಿ. ನಾನಿಲ್ಲಿ ಮೂರು ಚಮಚ ಕಲ್ಲುಪ್ಪು ತೊಗೊಂಡಿದ್ದೀನಿ. ಮೂರು ಚಮಚ ಆಗುವಷ್ಟು ವಿಮ್ ಲಿಕ್ವಿಡ್ನ ತೊಗೊಂಡಿದ್ದೀನಿ, ಪಾತ್ರೆ ತೊಳೆಯುವಂಥ ಲಿಕ್ವಿಡು. ಲಿಕ್ವಿಡ್ ಇಲ್ಲ ಅಂದರೆ ಸೋಪಿನ ಪುಡಿ ಕೂಡ ಬಳಸ್ಬೋದು. ಅದಾದಮೇಲೆ ಇಲ್ಲಿ ನೋಡಿ, ಇದು ಲೆಮನ್ ಸಾಲ್ಟ್ ಅಂತ ಕೂಡ ಕರೀತಾರೆ, ಸಿಟ್ರಿಕ್ ಆ್ಯಸಿಡ್ ಅಂತ ಕೂಡ ಕರೀತಾರೆ. ಎಲ್ಲ ಥರ ಪ್ರೊವಿಷನ್ ಸ್ಟೋರಲ್ಲಿ ತುಂಬ ಸುಲಭವಾಗಿ ಸಿಗುತ್ತೆ. ಹತ್ತು ರೂಪಾಯಿಗೂ ಕೊಡ್ತಾರೆ, ಇಪ್ಪತ್ತು ರೂಪಾಯಿಗೂ ಕೊಡ್ತಾರೆ. ಮತ್ತು ಡಿ ಮಾರ್ಟಲ್ಲಿ ಪ್ಯಾಕೆಟ್ ಗಟ್ಟಲೆನೇ ಸಿಗುತ್ತೆ, ಪುಟಾಣಿ ಪ್ಯಾಕು ಸಿಗುತ್ತೆ, ದೊಡ್ಡ ಪ್ಯಾಕೆಟ್ ಕೂಡ ಸಿಗುತ್ತೆ, ತುಂಬ ಈಸಿಯಾಗಿ ಸಿಗುತ್ತೆ ಇದು. ಇದನ್ನು ಒಂದು ಮೂರು ಚಮಚ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಇಲ್ಲಿ ತಾಮ್ರ, ಹಿತ್ತಾಳೆ, ಬೆಳ್ಳಿ ಯಾವುದಾದ್ರೂ ಕೂಡ ಅಷ್ಟೇ, ಇದು ಇನ್ನೇನಿಲ್ಲ. ನೋಡಿ, ಈ ಥರ ಈ ನೀರೊಳಗಡೆ ಎಜ್ಬಿಟ್ರೆ ಸಾಕು, ಅಷ್ಟು ಕ್ಲೀನ್ ಆಗುತ್ತೆ. ಇಲ್ಲಿ ನೋಡಿ, ನಾನು ತೊಗೊಂಡಿರೋ ಎಲ್ಲ ಪಾತ್ರೆ, ಈ ಪ್ಲೇಟ್ಗಳೆಲ್ಲ ಎಷ್ಟು ಗಲೀಜಾಗಿದೆ ಅಂತ. ಏನಿಲ್ಲ ನೋಡಿ, ಈ ನೀರೊಳಗಡೆ ಎಜ್ಬಿಡ್ತೀನಿ ನಾನು. ನಿಮಗೆ ಟೈಮ್ ಇತ್ತು ಅಂದರೆ ಒಂದು ಐದು ಹತ್ತು ನಿಮಿಷ ಬಿಟ್ಬಿಡಿ, ಇಲ್ಲ ಅಂದರೆ ನೋಡಿ ನೀವು ಈ ಥರ ಎಜ್ಬಿಟ್ಟು ಹಿಂಗೆ ತೆಗೆದ್ರೂ ಕೂಡ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ. ಇನ್ನು ಕೆಲವ್ರಿಗೆ ಪೀತಾಂಬರಿ ಪುಡಿ ಏನಾದರೂ ಬಳಸಿದ್ರೆ ಕೈ ಅಂಗೈ ಎಲ್ಲ ಒಡೆಯೋದಕ್ಕೆ ಶುರುವಾಗುತ್ತೆ. ನನಗಂತೂ ಆಗೋದೇ ಇಲ್ಲ, ಅದಕ್ಕೆ ನಾನು ಬಳಸೋದಿಲ್ಲ. ಇದನ್ನು ಬಳಸೋದ್ರಿಂದ ಯಾವುದೇ ರೀತಿ ಏನು ಪ್ರಾಬ್ಲಮ್ ಆಗಲ್ಲ. ನಾನು ತುಂಬ ದಿನದಿಂದ ಬಳಸ್ತಾ ಇದ್ದೀನಿ. ನೋಡಿ, ಈ ಥರ ಎಜ್ಜಿದ್ರೆ ಸಾಕು, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ. ನಾನಿಲ್ಲಿ ತೊಗೊಂಡಿರೋವಂಥ ವಿಗ್ರಹ ಆಗಿರ್ಬೋದು, ಗಂಟೆ, ಇದೆಲ್ಲದನ್ನು ನಾನು ನೆನಿಲಿಕ್ಕೆ ಬಿಡ್ತೀನಿ. ನೋಡಿ, ಇದು ತಾಮ್ರ ಒಳಗಡೆ ಎಷ್ಟು ಕರೆಗಟ್ಟಿತ್ತು ಅಂತ. ಏನಿಲ್ಲ, ಇದನ್ನು ನೋಡಿ ಈ ಥರ ಆಳವಾಗಿ ಏನಾದರೂ ಕಲೆಗಟ್ಟಿದ್ರೆ ಇದನ್ನೊಂದು ಸ್ವಲ್ಪ ತಿಕ್ಕಿ ನಾನು ತೋರಿಸ್ತೀನಿ, ಭಾಳ ಚೆನ್ನಾಗಿ ಕ್ಲೀನ್ ಆಗುತ್ತೆ ಇದು. ಇನ್ನು ಸ್ವಲ್ಪ ಹೊತ್ತು ನೆನ್ಕೊಳ್ಳಿ. ಇದು ಎಲ್ಲ ವಿಗ್ರಹನ ಎಲ್ಲನೂ ಹಾಕ್ತೀನಿ ನಾನು. ಇಲ್ಲಿ ಸ್ವಲ್ಪ ಬತ್ತಿ ಎಲ್ಲ ಇತ್ತಲ್ವ ದೀಪದ್ದು, ಅದೆಲ್ಲ ಸ್ವಲ್ಪ ಲಾಸ್ಟಲ್ಲಿ ಹಾಕ್ತೀನಿ. ನೀವು ಸ್ನಾನ ಮಾಡ್ಕೊಂಬಂದು ದೊಡ್ಡದೊಂದು ಪಾತ್ರೆಗೆ ಈ ಥರ ನೀರೆಲ್ಲ ಹಾಕ್ಬಿಟ್ಟು ಈ ದೇವ್ರ ಪಾತ್ರೆನೆಲ್ಲ ಎಜ್ಜಿ ಇನ್ನು ಮಿಕ್ಕಿದ್ದು ಯಾವ ಕೆಲಸ ಮಾಡ್ಕೊಬಂದು ನೀವು ಒಂದು ಐದು ನಿಮಿಷಕ್ಕೆ ಈ ಪಾತ್ರೆಗಳನ್ನ ತೊಳ್ಕೊಂಬಿಡ್ತೀರ. ಅಷ್ಟು ಚೆನ್ನಾಗಿ ಬೇಗ ಕೆಲಸ ಆಗುತ್ತೆ. ನೋಡಿ, ನಾನೆಲ್ಲ ವಿಗ್ರಹಗಳನ್ನೂ ಕೂಡ ಈಗ ನೆನೆ ಹಾಕ್ತೀನಿ, ಚೆನ್ನಾಗಿ ನೆನ್ಕೊಳ್ಳಿ ಇದು.
ತುಂಬ ಏನು ಟೈಮ್ ಹಿಡಿಯಲ್ಲ, ಭಾಳ ಬೇಗ ಕ್ಲೀನ್ ಆಗುತ್ತೆ ಎಲ್ಲ ವಿಗ್ರಹ ಎಲ್ಲ. ನಾನು ಈ ಬತ್ತಿ ಎಲ್ಲ ಏನಿದೆ ಇದೆಲ್ಲ ದೀಪದ್ದೆಲ್ಲ ಲಾಸ್ಟಲ್ಲಿ ತೊಳ್ಕೊತೀನಿ. ಅದೆಲ್ಲ ಸ್ವಲ್ಪ ಎಣ್ಣೆ ಜಿಡ್ಡೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ. ನೋಡಿ ಇದು ನೋಡಿ ಎಷ್ಟು ಕಪ್ಪಾಗಿದೆ ಅಂತ. ಭಾಳಷ್ಟು ವರ್ಷಗಳಿಂದ ಉಪಯೋಗ ಮಾಡ್ತಾಯಿದ್ದೀನಿ ನಾನು. ಈ ಮಂಗಳಾರತಿ ತಟ್ಟೆಗಳು ಇವನ್ನೆಲ್ಲ ಉಜ್ಜೋದು ಭಾಳ ಕಷ್ಟ ಇರುತ್ತೆ ನಮಗೆ. ಈಗೇನಿಲ್ಲ, ಒಂದೆರಡು ನಿಮಿಷ ನೆಂದರೆ ಸಾಕು. ನೆಂದ ತಕ್ಷಣ ಇದನ್ನು ತೊಳೆಯೋದಷ್ಟೇ, ಇದು ಯಾವುದು ಬ್ರಷ್ ಹಾಕಿ ಉಜ್ಜೋ ಅಂಥ ಅವಶ್ಯಕತೆಯೇ ಇಲ್ಲ. ನೋಡಿ ತೊಳೆದು ತೋರಿಸ್ತಾ ಇದ್ದೀನಿ ನೀರಿಂದ ತೆಗೆದು. ನಾನಂತೂ ಮತ್ತೆ ತೊಳೆಯೋಕೆ ಹೋಗಲಿಲ್ಲ, ಮತ್ತೆ ಉಜ್ಜೋಕೆ ಹೋಗಲಿಲ್ಲ, ನಾನು ಹಿಂಗೆ ತೊಳೆದು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಈ ಕಳಸದ ಚೊಂಬನ್ನ ತಾಮ್ರದ್ದಿದು ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ನಾವು ಉಪ್ಪು ಹುಣಸೆಹಣ್ಣೆಲ್ಲ ಹಾಕಿ ತಿಕ್ತೀವಲ್ಲ, ಅದಿಷ್ಟು ಕ್ಲೀನ್ ಆಗೋದೇ ಇಲ್ಲ. ಇನ್ನು ಆದರೂ ಕೂಡ ಅದೊಂದು ಐದು ಹತ್ತು ನಿಮಿಷಕ್ಕೆ ಮತ್ತೆ ಅದೇ ರೀತಿ ಕಲೆಗಟ್ಟುತ್ತೆ. ನೋಡಿ ಇದು ಆ ಥರ ಆಗಲ್ಲ. ನೋಡಿ ಈ ಪ್ಲೇಟ್ನ ನಾನು ಸ್ವಲ್ಪ ಕೂಡ ಸೋಪು ಏನೂ ಹಾಕಿಲ್ಲ ಮತ್ತೆ ನೀವು ಉಜ್ಜೋದಕ್ಕೆ ಏನಿಲ್ಲ, ಅದರೊಳಗಡೆ ನೆನೆ ಹಾಕಿದ್ನಲ್ವ, ತೆಗೆದು ತೊಳೆದು ತೊಳೆದು ಇಡ್ತಾಯಿದ್ದೀನಿ. ಇವಾಗ ದೀಪ ಎಲ್ಲ ನೆನೆ ಹಾಕಿದ್ದೀನಿ. ಈ ಬಿಂದಿಗೆನೂ ಕೂಡ ಅಷ್ಟೇ, ಎಷ್ಟು ಕಪ್ಪಾಗಿ ಎಷ್ಟು ಇದಾಗಿ ಕಾಣಿಸ್ತಾ ಇದೆ ನೋಡಿ. ಏನಿಲ್ಲ, ಇನ್ನು ನೀರು ಹಾಕಿ ಈ ಥರ ಉಜ್ತಾ ಇದ್ದೀನಿ ಅಷ್ಟೇ, ಬರೀ ಕೈಯಲ್ಲಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆ ನೋಡಿ. ನನಗಂತೂ ವಾರ ಬಂದರೆ ಈ ಬಿಂದಿಗೆ ತೊಳೆಯೋದೇ ಒಂದು ಭಾಳ ಕಷ್ಟ ಆಗ್ತಿತ್ತು, ತಾಮ್ರದ್ದಲ್ವ ಇದು, ಅದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇನ್ನು ಕೈಗೂ ಕೂಡ ಯಾವುದೇ ರೀತಿ ನಮಗೆ ಪ್ರಾಬ್ಲಮ್ ಆಗಲ್ಲ, ಕೈ ಒಡೆಯುತ್ತೆ, ಇನ್ನು ಕೊಳೆ ಉಳಿಯುತ್ತೆ, ಕೈಲೆಲ್ಲ ಕಪ್ಪು ಕಪ್ಪು ಉಳಿಯುತ್ತೆ, ಆ ಥರ ಏನಿರಲ್ಲ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ ಎಲ್ಲ ಪಾತ್ರೆನೂ ತೊಳೆದ ನಂತರ ನಾನು ಒಂದು ಒಣಬಟ್ಟೆ ತಗೊಂಡು ನೀಟಾಗಿ ಒರೆಸಿಟ್ಬಿಡ್ತೀನಿ. ಒರೆಸಿದ್ರೆ ನಮಗೆ ಆ ಥರ ಕಲೆಗಟ್ಟಲ್ಲ. ತಾಮ್ರ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ನಾವು ತೊಳೆದ್ಬಿಟ್ಟು ಹಂಗೆ ಬಿಟ್ಟರೆ ಖಂಡಿತ ಕಲೆಗಟ್ಟುತ್ತೆ. ದಯವಿಟ್ಟು ಒಂದು ಬಟ್ಟೆಯಲ್ಲಿ ಒರೆಸಿ ಪಾತ್ರೆನ ಎತ್ತಿಟ್ಕೊಳ್ಳಿ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ ವಿಗ್ರಹಗಳಾಗಿರ್ಬೋದು ಇವೆಲ್ಲ ತೊಳೆದಿದ್ದೀನಿ. ಈಗೇನಿಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಪಾತ್ರೆ ಹೊಸ ಥರ ಕಾಣಿಸ್ತಾ ಇದೆ ನೋಡಿ. ನಮ್ಮ ಮನೆಗೆ ಬರೋರೆಲ್ಲ ಮನುಷ್ಯರಿಗಿಂತ ದೇವ್ರಿಗೆ ಇಷ್ಟೊಂದು ಪಾತ್ರೆ ಇಟ್ಟಿದ್ಯಾ ಅಂತಂತಾರೆ. ಯಾಕೋ ನನಗೆ ಗೊತ್ತಿಲ್ಲ, ತುಂಬ ಇಷ್ಟ, ಇಷ್ಟೊಂದು ಪಾತ್ರೆ ಉಪಯೋಗ ಮಾಡ್ತೀನಿ. ವಾರದ ದಿನವೇ ತೊಳ್ಕೊತೀನಿ. ನೋಡಿ ಇವತ್ತು ವಾರ ಕೂಡ ಮಾಡಿದ್ದೀನಿ, ಮಂಗಳವಾರ ಬೆಳಗ್ಗೆನೆ ಪೂಜೆ ಮಾಡಿದ್ದೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ please comment hockey. Thank you so much video ನೋಡಿದ್ದಕ್ಕೆ. ಸಾಧ್ಯವಾದಷ್ಟು ಶೇರ್ ಮಾಡಿ.